ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀರಾಮನವಮಿ ಮಹೋತ್ಸವ. ಕೆಆರ್ಪುರ ರಾಮಮೂರ್ತಿ ನಗರದ ಯರ್ರಯ್ಯನಪಾಳ್ಯದ ಶ್ರೀ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಶ್ರೀರಾಮನವಮಿ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ವಿಶೇಷವಾಗಿ ದೇವಾಲಯದಲ್ಲಿ ದೇವರಿಗೆ ಅಭಿಷೇಕ, ಶ್ರೀ ಸೀತಾರಾಮ ಕಲ್ಯಾಣೋತ್ಸವ, ಶ್ರೀರಾಮ ತಾರಕ ಹೋಮ, ಪೂರ್ಣಾಹುತಿ, ವಿಶೇಷ ಹೂವಿನ ಅಲಂಕಾರ, ಮಹಾಮಂಗಳಾರತಿಯಂತಹ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಯರ್ರಯ್ಯನ ಪಾಳ್ಯವಲ್ಲದೆ ರಾಮಮೂರ್ತಿನಗರ, ವಿಜಿನಾಪುರ, ಬಾಣಸವಾಡಿ, ಕೆಆರ್ಪುರ, ಕಲ್ಕೆರೆ, ಭೋವಿ ಕಾಲೋನಿ, ಸುತ್ತಮುತ್ತಲಿನ ಬಡಾವಣೆಗಳು ಸೇರಿದಂತೆ ವಿವಿಧ ಭಾಗಗಳಿಂದ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ಸಾವಿರಾರು ಭಕ್ತರಿಗೆ ಅನ್ನದಾಸೋಹದ ವ್ಯವಸ್ಥೆ ಮಾಡಲಾಗಿದ್ದು, ಶ್ರೀರಾಮನವಮಿಯಂದು ಫೋಟೋ ಇಟ್ಟು ರಾಮನಿಗೆ ಪೂಜಿಸಿದರೆ ಸಾಲದು, ಶ್ರೀರಾಮನ ಆದರ್ಶಗಳನ್ನು ಪಾಲಿಸಬೇಕು. ಆಗ ಮಾತ್ರ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಲು ಸಾಧ್ಯ ಎಂದು ದೇವಸ್ಥಾನದ ವ್ಯವಸ್ಥಾಪಕರಾದ ಬಾಕ್ಸರ್ ನಾಗರಾಜ್ ತಿಳಿಸಿದರು. ಶ್ರೀರಾಮನವಮಿ ಮಹೋತ್ಸವ ಯಶಸ್ವಿಯಾಗಿ ನಡೆಯಲು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕಾರಣಕರ್ತರಾದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು ಎಂದು ಅವರು ಹೇಳಿದರು. ಶ್ರೀರಾಮನವಮಿಯ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದ ಆಡಳಿತ ವರ್ಗ ಮತ್ತು ಯರ್ರಯ್ಯನಪಾಳ್ಯದ ಗ್ರಾಮಸ್ಥರು, ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಬರೋಣ, ನಿಂತ್ಕೊಂಬೇಡ, ಬರೋಣ. ಅಕ್ಕ, ನಿಂತ್ಕೊಂಬೇಡ, ಬಾ. ಬರೋಣ, ಬರೋಣ. ಬರೋಣ, ಮುಂದೆ ನಿಂತ್ಕೊಂಬೇಡ. ಬಾ ಅಕ್ಕ, ನಿಂತ್ಕೊಂಬೇಡ.
ಆರತಿ ತಗೊಳ್ಳಿ, ದರ್ಶನ ಮಾಡಿ, ಪಾಸ್ ತಗೊಳ್ಳಿ.
ಎಷ್ಟು ಇಲ್ಲ, ಮೂರುವರೆ ನಾಲ್ಕು ಗಂಟೆ ಮೇಲೆ ಬನ್ನಿ, ಅವಾಗ ಸ್ವಲ್ಪ.
ಹಾಗೆ.